ಇವತ್ತೊಂದು ಒಳ್ಳೆ ಅದ್ಭುತವಾದ ಒಂದು ಕರ್ಜಿಕಾಯಿ ಮಾಡ್ಕೋಣ. ತುಂಬಾ ಸುಲಭ ಮಾಡ್ಕೊಳ್ಳೋದು. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಸಹ ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಅಷ್ಟೊಂದು ಸುಲಭ ಇದು ಮಾಡ್ಕೊಳ್ಳೋದು. ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಇದೇ ರೀತಿ ನೀವು ಮಾಡ್ಕೊಳ್ಬೇಕು ಅಂದರೆ ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ಮೊದಲಿಗೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಹುರ್ಗಡ್ಲೆ ಒಂದು ಅರ್ಧ ಕೆ ಜಿಯಷ್ಟು ತೊಗೊಳ್ಬೇಕು. ಅರ್ಧ ಕೆ ಜಿ ನಾನು ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ಬೇಕಾದಷ್ಟು ನೀವು ಮಾಡ್ಕೊಳ್ಬೋದು. ಇದನ್ನ ಅರ್ಧ ಕೆ ಜಿ ಹಾಕಿ ಮಿಕ್ಸಿಗೆ ಹಾಕಿ ನೀಟಾಗಿ ಪೌಡ್ರ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಫೈನ್ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡಿಕೊಂಡು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಎಳ್ಳು 100 ಗ್ರಾಮ್ ಅಷ್ಟು ಎಳ್ಳು ಸಹ ಇದಕ್ಕೆ ನಾವು ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ನಾವು ಹುರ್ಕೊಳ್ಳೋದು ಅಥವಾ ಪೌಡ್ರ್ ಮಾಡ್ಕೊಳ್ಳೋದು ಏನೂ ಬೇಡ, ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ಳೋಣ. ಹುರಿಗಡಲೆ ಪೌಡ್ರಿಗೆ ಸೇರಿಸ್ಕೋಣ. ತೆಂಗಿನಕಾಯಿ ಅಂದರೆ ಒಣಕೊಬ್ಬರಿ ತೊಗೊಳ್ಳಿ, ಒಂದು ಕಾಲು ಕೆ ಜಿಯಷ್ಟು ಬೇಕಾಗುತ್ತೆ ನಮಗೆ. ಅರ್ಧ ಕೆ ಜಿ ಹುರ್ಗಡ್ಲೆಗೆ ಕಾಲು ಕೆ ಜಿ ಒಣಕೊಬ್ಬರಿ ಪೌಡ್ರ್ ಬೇಕಾಗುತ್ತೆ. ನೋಡಿ, ಇದು ರೀತಿ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ತುಂಬ ಫೈನ್ ಪೌಡ್ರ್ ಆಗಿದೆ. ಈ ರೀತಿ ಪೌಡ್ರ್ ಮಾಡಿಕೊಂಡು ನಾವು ಹುರ್ಗಡ್ಲೆ ಪೌಡ್ರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ನಾವು ಕನ್ಸಿಸ್ಟೆನ್ಸಿ ನಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ, ಸ್ವಲ್ಪ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಬೋದು. ಪರ್ಫೆಕ್ಟಾಗಿ ಹಾಕಬೇಕು ಅಂದರೆ ಅರ್ಧ ಕೆ ಜಿ ಹುರ್ಗಡ್ಲೆಗೆ ಅರ್ಧ ಕೆ ಜಿ ಬೆಲ್ಲನ ಸೇರಿಸ್ಕೊಳ್ಬೇಕಾಗುತ್ತೆ. ಬೆಲ್ಲನ ಈ ರೀತಿ ತುರಿದು ಹಾಕೋದ್ರಿಂದ ನಮಗೆ ಪೌಡ್ರ್ ಥರ ಸಿಗುತ್ತೆ, ಆವಾಗ ಚೆನ್ನಾಗಿರುತ್ತೆ. ಒಡೆದು ಹಾಕ್ಕೊಳ್ಬೋದು. ಒಡೆದು ಹಾಕ್ಕೊಂಡ್ರೆ ನಮ್ಗೆ ಗಂಟು ಗಂಟು ಸಿಗ್ಬೋದು. ಇದಕ್ಕೆ ತಿನ್ನೋವಾಗ ಗಂಟು ಗಂಟು ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಆರ್ಗ್ಯಾನಿಕ್ ಬೆಲ್ಲ ಪೌಡ್ರ್ ಸಿಗುತ್ತಲ್ವ, ಅದನ್ನು ಸಹ ಬಳಸ್ಕೊಳ್ಬೋದು. ಅಥವಾ ನಾವು ಸಕ್ಕರೆನೂ ಇಲ್ಲಿ ಬಳಸ್ಕೊಳ್ಬೋದು, ಸಕ್ಕರೆ ಇಷ್ಟಪಡೋರು. ಸಕ್ಕರೆ ಇಷ್ಟಪಡದೇ ಇರೋರು ಈ ರೀತಿ ಬೆಲ್ಲನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಇದ್ರ ಜೊತೆ ಏಲಕ್ಕಿ ಪೌಡ್ರನ್ನೂ ಸಹ ಬಳಸ್ಕೊಳ್ಬೋದು. ನನಗೆ ಏಲಕ್ಕಿ ಪೌಡ್ರು ಬಳಸಿಲ್ಲ ನಾನಿಲ್ಲಿ. ಸೊ ಈ ರೀತಿ ನೀಟಾಗಿ ಎಲ್ಲನೂ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಯಾರು ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮಗೂ ಇನ್ಸ್ಪಿರೇಷನ್ ಆಗಿರುತ್ತೆ. ಸೊ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇಟ್ಕೊಳ್ಬೇಕು ಹೂರಣ. ಇಷ್ಟೇ, ಇದು ರೆಡಿ ಆಗಿಬಿಡುತ್ತೆ. ಪ್ರತಿಯೊಬ್ಬರೂ ಮಾಡ್ಕೊಳ್ಬೋದು, ತುಂಬಾ ಸುಲಭ ಇದು ಮಾಡ್ಕೊಳ್ಳೋದು. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಸಹ ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಈ ರೀತಿ ನೀಟಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿದ್ರೆ ಆಯಿತು. ಈ ಹೂರಣ ತುಂಬ್ಕೊಳ್ಳೋಕ್ಕೆ ಹಸಿಟ್ಟು ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಮೈದಾ ತೊಗೊಳ್ತಾ ಇದ್ದೀನಿ. 2 ಕಪ್ ಮೈದಾಗೆ ಮುಕ್ಕಾಲು ಕಪ್ಪಷ್ಟು ಚಿರೋಟಿ ರವೆ ಹಾಕೋಣ. ಅಂದರೆ ಇದು ಪರ್ಫೆಕ್ಟಾಗಿರುತ್ತೆ, ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ತಿಂಗಳಿಟ್ರು ನಮಗೆ ಗಟ್ಟಿ ಆಗೋದು, ನಾರಾಗೋದು ಆ ಥರದ್ದು ಏನೂ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಅಂದರೆ ಬ್ಯಾಲೆನ್ಸ್ಡ್ ಆಗಿ ಹಾಕ್ಕೊಳ್ಳಿ. ಇದು ಸಿಹಿ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಹಿಡಿಸುತ್ತೆ. ಬೆಣ್ಣೆ ನಾನು ಇಲ್ಲಿ ಕಾಯಿಸ್ಕೊಂಡು ತೊಗೊಂಡಿದ್ದೀನಿ. ಬೆಣ್ಣೆ ಹಾಗೆ ಹಾಕಿ ಮಿಕ್ಸ್ ಮಾಡೋದ್ರಿಂದ ಹಾಗಾಗೆ ಉಳಿಯುತ್ತೆ, ಒಂದೊಂದು ಹತ್ರ ಇರುತ್ತೆ, ಒಂದೊಂದು ಹತ್ರ ಇರಲ್ಲ. ಸೊ ಹಾಗಾಗಿ ಈ ರೀತಿ ಕಾಯಿಸ್ಕೊಂಡು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ.
ಈ ರೀತಿ ನಾವು ಹಾಕ್ಕೊಂಡು ಬೆಣ್ಣೆ ಫಸ್ಟೇ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಕ್ರಿಸ್ಪಿನೆಸ್ ಹಾಗೆ ಉಳಿಯುತ್ತೆ, ಎಲ್ಲೂ ಹಾಳಾಗಲ್ಲ. ಒಂದು ತಿಂಗಳಿಟ್ರೂ ತುಂಬಾ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗೋ ಲೆವೆಲ್ಗಿರುತ್ತೆ ಈ ಸಿಹಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಚಪಾತಿ ಹಿಟ್ಟಿಗೆ ಯಾವ ರೀತಿ ಕಲಿಸ್ತೀವೋ ಸೇಮ್ ಅದೇ ಪ್ರೋಸೆಸ್ಸಲ್ಲೇ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳಿ. ಇದನ್ನ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡು ಒಂದು 10 ನಿಮಿಷ ಆದರೂ ನಾವು ಮುಚ್ಚಿಡಬೇಕಾಗುತ್ತೆ. ಈ ರೀತಿ ಅದು ಸ್ವಲ್ಪ ಸೆಟ್ ಆಗಬೇಕು. ಅಷ್ಟರೊಳಗೆ ನಾವು ಎಣ್ಣೆ ಕಾಯಿಸ್ಕೊಂಡು ಹೇಗೆ ಅದನ್ನು ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ನೋಡಿ, 10 ನಿಮಿಷ ಆಗಿದೆ. ನೋಡಿ, ಈ ರೀತಿ ಟೆಕ್ಸ್ಚರ್ ಬಂದಿದೆ. ಸೊ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳಿ, ಅಂದರೆ ಪೂರಿ ಅಷ್ಟು ದಪ್ಪನಲ್ಲ, ಸ್ವಲ್ಪ ಸಣ್ಣಗೆ ಮಾಡ್ಕೊಳ್ಳಿ. ಹಸಿಟ್ಟಿದ್ರೆ ಜಾಸ್ತಿ ಚೆನ್ನಾಗಿರಲ್ಲ, ಸ್ವಲ್ಪ ಸಿಹಿಯಾಗಿರಬೇಕು. ಸೊ ಹಾಗಾಗಿ ಹೂರ್ಣನೂ ರೆಡಿ ಆಗಿದೆಯಲ್ಲ, ಸೊ ನೋಡ್ಕೊಳ್ಳೋಣ ಹೇಗೆ ಲಟ್ಸ್ಕೊಳ್ಳೋದು ಅಂತ. ಒಂದು ಸ್ವಲ್ಪ ಹಸಿಟ್ಟು ಹಾಕ್ಕೊಳ್ಳಿ. ಮೈದಾ ಅಥವಾ ಗೋಧಿ ನಾವು ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು ಇದಕ್ಕೆ. ಈ ರೀತಿ ಹಾಕ್ಕೊಂಡು ತೆಳ್ಳಗೆ ಉಜ್ಕೊಳ್ಬೇಕಾಗುತ್ತೆ. ಪೇಪರಷ್ಟು ತೆಳುವಾಗಿ ಉಜ್ಕೊಂಡು ನಾವು ಇದನ್ನ ಹೂರ್ಣ ತುಂಬಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಒಂದು ಪ್ಲೇಟ್ ಸಹಾಯದಿಂದ ನಾವು ಕೈಯಲ್ಲೇ ಮಾಡ್ಕೊಳ್ಬೋದು, ಅಥವಾ ಕರ್ಜಿಕಾಯಿ ಫೋಲ್ಡರ್ ಇದ್ದರೆ ಅದರ ಸಹಾಯದಿಂದನೂ ಮಾಡ್ಕೊಳ್ಬೋದು. ಬಟ್ ಈ ಕರ್ಜಿಕಾಯಿ ಫೋಲ್ಡರ್ ಇಲ್ಲ ಅನ್ನೋರು ಈ ರೀತಿ ನೀಟಾಗಿ ಮಾಡ್ಕೊಳ್ಬೋದು. ತುಂಬಾ ಸುಲಭ ಫೋಲ್ಡ್ ಮಾಡೋದು, ಏನು ಕಷ್ಟ ಆಗಲ್ಲ. ನೋಡಿ, ಮೇಲೆ ಲೇಯರು ಸ್ವಲ್ಪ ಒಳಗಡೆ ಇರಬೇಕು, ಕೆಳ ಲೇಯರು ಸ್ವಲ್ಪ ಹೊರಗಡೆ ಇರಬೇಕು. ಆವಾಗ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಬಂದರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಮುಚ್ಚಿದ್ರೆ ಆಯಿತು. ನೋಡಿ, ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮುಚ್ಕೊಳ್ಬೇಕಾಗುತ್ತಾ, ಎಲ್ಲೂ ಓಪನ್ ಆಗಲ್ಲ. ಈ ರೀತಿ ನಾವು ಕೈಯಲ್ಲೇ ಮಾಡೋದ್ರಿಂದ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ನೋಡ್ತಾ ಇರ್ಬೋದು. ನಾವು ಬೇಕ್ರೀಲಿ ಅಂಗಡಿಗಳಲ್ಲಿ ಎಲ್ಲಿ ಯಾವ ರೀತಿ ಸಿಗುತ್ತೋ ಅದೇ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇಷ್ಟೇ ಇದು ಪ್ರೋಸೆಸ್ಸು. ಇದನ್ನ ನಾವೀಗ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಮೀಡಿಯಮ್ ಉರಿಲಿ ಇರಬೇಕು, ಆವಾಗ ಒಳಗಡೆ ಎಲ್ಲ ನೀಟಾಗಿ ಕ್ರಿಸ್ಪಿಯಾಗಿ ಬೇಯುತ್ತೆ. ಇಲ್ಲಾಂದರೆ ಮೇಲೆ ಎಲ್ಲ ಕಪ್ಪಾಗಿ ಒಳಗಡೆ ಎಲ್ಲ ಆಗಾಗ್ಗೆ ಹಸಿಟ್ಟು ಉಳಿಯುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಬಾಣಲಿಗೆ ಆಗುತ್ತೋ ಅಷ್ಟು ಹಾಕ್ಕೊಂಡು ನಾವು ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಈಟ್ ಪ್ರೋಸೆಸ್ ಮಾತ್ರ ಸ್ವಲ್ಪ ಕೇರ್ಫುಲ್ಲಾಗಿ ನಿಧಾನಕ್ಕೆ ಮಾಡ್ಕೊಳ್ಳಿ. ನನಗೆ ಇಷ್ಟು ಬಾಣಲಿಗೆ ನನಗೆ ಒಂದು ಸರಿ ಸುಮಾರು ಒಂದು 5 ಹಿಡಿಸಿದೆ. ಮೀಡಿಯಮ್ ಸೈಜು ಕರ್ಜಿಕಾಯಿ ಮಾಡ್ಕೊಂಡಿದ್ದೀನಲ್ವ ಅಷ್ಟು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಈ ರೀತಿ ಬರಬೇಕು. ಈ ರೀತಿ ಬಂದರೆ ನಮಗೆ ಎಷ್ಟು ದಿನ ಇಟ್ಟರೂ ಕ್ರಿಸ್ಪಿಯಾಗಿ ಹಾಗೆ ಉಳಿಯುತ್ತೆ. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಆದರೆ ಆಯಿತು. ಪರ್ಫೆಕ್ಟಾದ ಕರ್ಜಿಕಾಯಿ ಅಂತೂ ರೆಡಿನೇ ಆಯಿತು. ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರು ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ವಿಡಿಯೋ ಪೂರ್ತಿ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಹೀಗೆ ಮಾಡ್ಕೊಳ್ಳಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲೂ ನಮಗೆ ಹಾಳಾಗುತ್ತೆ ಅನ್ನೋ ಸಮಸ್ಯೆನೂ ಸಹ ಬರಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಇದನ್ನ ಸೇವ್ ಮಾಡಿ ಇಟ್ಕೊಳ್ಳಿ, ನಿಮ್ಗೆ ಯಾವಾಗ ಬೇಕಂದ್ರೆ ಆಗ ತಕ್ಷಣಕ್ಕೆ ನೋಡಿ ಮಾಡ್ಕೊಳ್ಬೋದು. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡ್ಕೊಳ್ಳಿ.
ಈ ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ತಾ ಇರೋ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ. ನಮ್ಗೆ ಯಾವಾಗ ಬೇಕಂದ್ರೂ ಆವಾಗ ಈ ಕರ್ಜಿಕಾಯಿನ ಆರಾಮ್ಸೆ ಮಾಡ್ಕೊಂಡು ತಿಂದ್ಬಿಡ್ಬೋದು. ಅಷ್ಟೊಂದು ಸುಲಭ ಮಾಡ್ಕೊಳ್ಳೋದು. ಕೇವಲ ನಮ್ಮ ಹತ್ರ 10ರಿಂದ 15 ನಿಮಿಷ ಇದ್ದರೆ ಸಾಕು, ಈಸಿಯಾಗಿ ರೆಸಿಪಿ ಆಗಿಬಿಡುತ್ತೆ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಇದಕ್ಕೆ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಸಹ ಬೇಕಾಗಿರಲ್ಲ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಒಳಗಡೆ ಎಲ್ಲ ನೀಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. ಮೇಲೆ ಲೇಯರ್ ನೋಡ್ತಾ ಇರೋದು ಎಷ್ಟು ಚೆನ್ನಾಗಿದೆ. ಹೊಸ ರೆಸಿಪಿಯಿಂದ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.